Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅನಿಕಾ ಮತ್ತೆ ವಿವೇಕ್ ಮದ್ವೆ ಏನೂ ವಿಘ್ನ ಇಲ್ಲದೆ ಆಗುತ್ತೆ. ಅದನ್ನ ನೋಡಿ ಅಗಸ್ತ್ಯ ಮತ್ತೆ ಕಾವೇರಿ ಇಬ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ನೆಕ್ಸ್ಟ್ ಅಗಸ್ತ್ಯನ್ ಮದ್ವೆ ಇರುತ್ತೆ. ರೆಡಿಯಾಗಿ ಬಾ ಅಂತ ರೂಮಿಗೆ ಕಳ್ಸಿರ್ಬೇಕಾದ್ರೆ ಇವಾಗ್ಲೇ ಹೋಗಿ ಎಲ್ಲಾ ವಿಷಯನೂ ಹೇಳ್ಬಿಡ್ಬೇಕು ಅಂತ ಇನ್ನ ರೆಡಿ ಆಗದೆ ಹಾಗೆ ಕುಂತಿರ್ತಾನೆ ಯೋಚನೆ ಮಾಡ್ತಾ. ಅಲ್ಲಿಗೆ ಅಂಬಿಕಾ ಬರ್ತಾರೆ. ಅಗಸ್ತ್ಯ, ಏನ್ ಮಾಡ್ತಾ ಇದೀಯಾ ನೀನು, ಯಾಕಿನ್ನ ರೆಡಿ ಆಗಿಲ್ಲ ಅಂತ ಅಂಬಿಕಾ ಕೇಳ್ತಾರೆ. ನಡೀದೇ ಇರೋ ಮದ್ವೆಗೆ ಯಾಕೆ ರೆಡಿ ಆಗ್ಬೇಕು ಮಾಮ್, ಈಗ್ಲೇ ಹೋಗಿ ಎಲ್ಲಾರ್ಗೂ ಎಲ್ಲಾ ವಿಷಯನೂ ನಾನು ಹೇಳ್ತೀನಿ, ಇಷ್ಟಾದ್ಮೇಲೂ ನನ್ ಕೈಲಿ ಸುಮ್ನೆ ಇರಕ್ ಆಗಲ್ಲ ಅಂತ ಅಗಸ್ತ್ಯ ಹೇಳ್ತಾನೆ. ಅಗಸ್ತ್ಯ, ನೀನು ಸತ್ಯ ಹೇಳ್ಬಾರ್ದು, ಹೇಳಕ್ ನಾನ್ ಬಿಡೋದು ಇಲ್ಲ ಅಂತ ಅಂಬಿಕಾ ಹೇಳ್ತಾರೆ. ನನ್ಗುಳ್ದಿರೋದು ಅದೊಂದೇ ದಾರಿ ಮಾಮ್, ನಾನ್ ಸತ್ಯ ಹೇಳಲೇಬೇಕು, ಹೇಳೇ ಹೇಳ್ತೀನಿ ಅಂತ ಅಗಸ್ತ್ಯ ಹೋಗ್ತಾ ಇರ್ತಾನೆ. ನಾನ್ ಸತ್ರು ಹೇಳ್ತೀಯ ನಿನ್ ಸತ್ಯ, ಹಾಗಾದ್ರೆ ಹೇಳು ಹೋಗು ಅಂತ ಗನ್ ತೆಗ್ದು ತಲೆಗಿಟ್ಕೊಂತಾರೆ. ಅಗಸ್ತ್ಯನ್ಗೆ ತುಂಬಾನೇ ಸಾಕಾಗಿ, ಮಾಮ್ ಏನ್ ಮಾಡ್ತಾ ಇದೀರಾ ಮಾಮ್, ಗನ್ನ ಕೆಳಗಡೆ ಇಡ್ಸಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ವೃಂದ ಬಂದು ಕಾವೇರಿ ಕೆನ್ನೆಗೆ ಹೊಡಿತಾಳೆ. ಅಷ್ಟ್ರಲ್ಲಿ ತಾಳಿ ಈಚೆ ಬಂದಿದ್ ನೋಡಿ, ನಿನ್ಗೆ ಆಲ್ರೆಡಿ ಮದ್ವೆ ಆಗಿದ್ಯಾ, ಯಾರೇ ನಿನ್ ಗಂಡ ಅಂತ ಕೇಳ್ತಾ ಇರ್ತಾಳೆ. ಆದ್ರೆ ಕಾವೇರಿ ಏನೂ ಹೇಳಲ್ಲ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.